Hi friends, welcome to my channel. Friends, ನಮ್ಮ ಚಾನಲ್ನಲ್ಲಿ ಬಂದು ನಾನು ಬೇಸಿಕ್ ಟು ಅಡ್ವಾನ್ಸ್ವರೆಗೂ ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಲರಿಂಗ್ ಕ್ಲಾಸ್ನಲ್ಲಿ ಇವತ್ತಿನ ಬಂದು ಇಪ್ಪತ್ತ್ಮೂರನೇ ಕ್ಲಾಸು. ಬೇಸಿಕ್ ಟು ಅಡ್ವಾನ್ಸ್ವರೆಗೂ ಅಂದರೆ ನಿಮ್ಗೆ ಫುಲ್ಲು ಟೈಲರಿಂಗ್ ಕ್ಲಾಸಿಗೆ ಯಾವ್ಯಾವ ವಸ್ತುಗಳು ಬೇಕು, ಯಾವ ಥರ ಮೆಸರ್ಮೆಂಟ್ ತೊಗೋಬೇಕು, ಯಾವ ಥರ ಕಟಿಂಗ್ ಮಾಡಬೇಕು, ಪೇಪರ್ ಮೇಲೆ ಯಾವ ಥರ ಕಟಿಂಗ್ ಮಾಡಬೇಕು, ಲೈನಿಂಗ್ ಮೇಲೆ ಯಾವ ಥರ ಕಟಿಂಗ್ ಮಾಡಬೇಕು, ಲೈನಿಂಗ್ನ ಮೇನ್ ಕ್ಲಾತಿಗೆ ಅಟ್ಯಾಚ್ ಯಾವ ಥರ ಮಾಡಬೇಕು, ಸ್ಟಿಚಿಂಗ್ ಯಾವ ಥರ ಮಾಡಬೇಕು, ಇದೆಲ್ಲದೂ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇಪ್ಪತ್ತ ಎರಡು ವೀಡಿಯೋಸ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ನಿಮಗೆ ಯಾರಿಗಾದರೂ ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ಟೈಲರಿಂಗ್ ಕ್ಲಾಸ್ನ ಕಲಿಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ನೀವು ಜಸ್ಟ್ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಾವು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ನಿಮಗೆ ಕಲೀಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಈಸಿ ಆಗುತ್ತೆ. ಹಾಗೆ ನೀವು ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಟ್ಕೊಳ್ರಿ. ಆನ್ ಮಾಡಿಟ್ಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ನು ನೀವು ನೋಡ್ಬೋದು ಈಸಿಯಾಗಿ. ನೀವು ಏನಂದ್ರೆ ಇವತ್ತಿನ ವಿಡಿಯೋ ನೀವು ನೋಡ್ತಾ ಇದ್ರಿ ಅಂದ್ರೆ ಇವತ್ತಿನ ಜಸ್ಟ್ ಇವತ್ತಿನ ಒಂದು ವಿಡಿಯೋ ನೀವು ನೋಡ್ಬೋದು. ಬಟ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾನು ಟೈಲರಿಂಗ್ ಕ್ಲಾಸ್ ಏನೇನು ವಿಡಿಯೋ ಅಪ್ಲೋಡ್ ಮಾಡ್ತೀನೋ ಅವೆಲ್ಲ ವಿಡಿಯೋಸ್ನು ನೀವು ನೋಡ್ಬೋದು. ಡೇ ಬೈ ಡೇ ನಾನು one two days three days ಹಂಗೆ ಹಾಕಂಗಿಲ್ಲ, ಡೇ ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಲ್ವಾ. ಹಾಗಾಗಿ ನೀವು ಡೈಲಿ ವಿಡಿಯೋಸ್ನ ನೋಡ್ಕೊಂಡು ಡೈಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಯಾವುದೇ ರೀತಿ ಟೈಲರಿಂಗ್ ಕ್ಲಾಸಿಗೆ ನೀವು ಹೊರಗಡೆ ಹೋಗ್ದೇನೆ ಮನೆಯಲ್ಲೇ ಇದ್ಕೊಂಡು ಪರ್ಫೆಕ್ಟ್ ಆಗಿ ನೀವು ಟೈಲರಿಂಗ್ ಕ್ಲಾಸ್ನ ನೀವು ಕಂಪ್ಲೀಟ್ ಆಗಿ ಕಲಿಬಹುದು. ಯಾಕಂದ್ರೆ ನಾನು ಫಾಸ್ಟ್ ಆಗಿ ಯಾವುದು ಹೇಳ್ಕೊಡ್ತಾ ಇಲ್ಲ, ಮತ್ತೆ ಟೈಲರಿಂಗ್ ಸ್ಟಿಚಿಂಗ್ ನಲ್ಲಿ ಕೂಡ ಫಾಸ್ಟ್ ಆಗಿ ಯಾವುದು ತೋರಿಸ್ತಾ ಇಲ್ಲ. ಎಲ್ಲಾಂದನು ಪ್ರತಿಯೊಂದನ್ನು ಈ ಈ ತರ ಸ್ಟಿಚ್ ಮಾಡ್ಬೇಕು, ಈ ತರ ಸ್ಟಿಚ್ ಮಾಡ್ಬೇಕು ಅಂತಂದ್ರೆ ಪ್ರತಿಯೊಂದು ಹೇಳ್ತಾ ಹೇಳ್ತಾ ನಾನು ಸ್ಟಿಚಿಂಗ್ ನ ತೋರಿಸ್ತಾ ಇದ್ದೀನಿ, ಕಟಿಂಗ್ ನ ತೋರಿಸ್ತಾ ಇದ್ದೀನಿ. ಹಾಗಾಗಿ ನೀವು ಜಸ್ಟ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆ ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ರಿ. ನಾನು ಹಾಕುವಂತ ವಿಡಿಯೋಸ್ ನಿಮ್ ನಿಮ್ ಫೋನಿಗೆ ಬಂದು ರೀಚ್ ಆಗುತ್ತೆ. ನಿಮಗೆ ಈ ಟೈಲರಿಂಗ್ ಕ್ಲಾಸ್ನ ಕಲೀಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಆ, ಮತ್ತೆ ನಿಮಗೆ ಏನಾದ್ರೂ ನಾನು ಹೇಳ್ಕೊಡ್ತಾರೆ ಅಂತ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ನಿಮ್ದು ಒಂದು ಲೈಕ್ ನನಗೆ ಮತ್ತೆ ಇನ್ನೂ ವಿಡಿಯೋಸ್ನ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಿ ಮಾಡ್ಲಿಕ್ಕೆ ಮೋಟಿವೇಶನ್ ಆಗುತ್ತೆ. ಆದಷ್ಟು ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ರಿ. ಯಾಕಂದ್ರೆ ಅವರಿಗೂ ಇನ್ನೂ ಯಾರಿಗಾದ್ರೂ ಕಲಿಬೇಕನ್ನೋ ಇಂಟ್ರೆಸ್ಟ್ ಇರೋದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಅಭಿಪ್ರಾಯ ಏನಿರುತ್ತೋ ಅದನ್ನ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದು ಇಪ್ಪತ್ತ್ ಮೂರನೇ ವಿಡಿಯೋ ಇದು, ಟೈಲರಿಂಗ್ ಕ್ಲಾಸ್ನಲ್ಲಿ ಇಪ್ಪತ್ತ್ ಮೂರನೇ ವಿಡಿಯೋ. ಇದರಲ್ಲಿ ನಾನು ಬ್ಯಾಕ್ ಹುಕ್ಸ್ ಬ್ಲೌಸ್ ಸ್ಟಿಚಿಂಗ್ ತೋರಿಸಿದ್ದೀನಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ವಿಡಿಯೋದಲ್ಲಿ. ಅದಕ್ಕಿಂತ ಮೊದಲಿನ ವಿಡಿಯೋದಲ್ಲಿ ಬ್ಯಾಕ್ ಹುಕ್ಸ್ ಬ್ಲೌಸ್ ಕಟಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸಿದ್ದೀನಿ. ಸೊ ಅದಕ್ಕಾಗಿನೇ ನಾನು ಹೇಳ್ತಾ ಇರೋದು, ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೀವು ಆ ವಿಡಿಯೋಸ್ ಎಲ್ಲ ನೀವು ಆನ್ ಮಾಡು ಓಪನ್ ಆಗ್ಬಿಡುತ್ತೆ. ನೀವು ಅವಾಗ ಒಂದೊಂದಾಗಿ ಒಂದೊಂದಾಗಿ ನೋಡ್ಕೊಂಡು ನೋಡ್ಕೊಂಡು ನೀವು ಕಲೀಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಈ ಸ್ಟಿಚಿಂಗ್ ಇಂದ ವಿಡಿಯೋ ಏನಿದೆ ಇದನ್ನೆಲ್ಲದೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ ಲಿಂಕು. ಈ ಪೂರ್ತಿ ವಿಡಿಯೋಸ್ ನೀವು ಸ್ಟಿಚಿಂಗ್ ಬ್ಯಾಕ್ ಸೈಡ್ದು ಫ್ರಂಟ್ ಸೈಡ್ದು ಸ್ಟಿಚಿಂಗ್ ಎಲ್ಲ ನೋಡಿದ್ರೆ ನಿಮ್ಗೆ ಇದು ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ಇವತ್ತು ಬಂದು ನಾನು ಫ್ರಂಟ್ ಸೈಡ್ ಪಾರ್ಟ್ ಸ್ಟಿಚಿಂಗ್ ತೋರಿಸ್ತಾ ಇದ್ದೇನೆ. ಫ್ರಂಟ್ ಸೈಡ್ ಪಾರ್ಟ್ ಅಂದ್ರೆ ಇದು ಇದು ನಾನು ಸ್ಲೀ ನಿನ್ನೆ ವಿಡಿಯೋದ ಈ ಸ್ಲೀವ್ಸ್ ನ ಯಾವ ತರ ರೆಡಿ ಮಾಡ್ಕೋಬೇಕು, ಇದು ಪಫಿ ಸ್ಲೀವ್ಸ್ ಅಂತ ಹೇಳ್ತಾರೆ. ಈ ತರ ಸ್ಲೀವ್ಸ್ ನ ನಾವು ಯಾವ ತರ ರೆಡಿ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ಮತ್ತೆ ಅದಕ್ಕಿಂತ ಮೊದಲು ಬಂದು ಈ ಬ್ಯಾಕ್ ಸೈಡ್ ಪಾರ್ಟ್ ಯಾವ ಯಾವ ತರ ಸ್ಟಿಚ್ ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ಇವತ್ತು ಬಂದು ಫ್ರಂಟ್ ಸೈಡ್ ಪಾರ್ಟ್ ಯಾವ ತರ ಸ್ಟಿಚ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇದು ಫ್ರಂಟ್ ಸೈಡ್ ಪಾರ್ಟ್ ಕ್ಲೋಸ್ ಇರುತ್ತೆ, ಓಪನ್ ಇರಂಗಿಲ್ಲ. ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಫ್ರಂಟ್ ಸೈಡ್ ಕ್ಲೋಸ್ ಇರುತ್ತೆ. ಇದರಲ್ಲಿ ನಾವು ಯಾವ ತರ ಟಕ್ಸ್ ಹಿಡ್ಕೋಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದನ್ನ ಇವತ್ತು ನಾವು ನೋಡ್ಕೊಳ್ಳೋಣ. ಅದಾದ್ಮೇಲೆ ಕ್ರಾಸ್ ಬೆಲ್ಟ್ ಕೂಡ ಯಾವ ತರ ಅಟ್ಯಾಚ್ ಮಾಡ್ಬೇಕು ಅನ್ನೋದು ಕೂಡ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ನೀವು ಇದು ಲೈನಿಂಗು, ಇದು ಮೇನ್ ಕ್ಲಾತ್. ಇದರಲ್ಲಿ ನಾವು ಇವಾಗ ಉಲ್ಟಾ ಸೀದಾ ಅಂತ ಇರುತ್ತಲ್ವಾ ಬಟ್ಟೆಯಲ್ಲಿ, ಉಲ್ಟಾ ಇರುತ್ತಲ್ಲ, ಉಲ್ಟಾದ್ರ ಮೇಲೆ ನಾವು ಇದನ್ನ ಹಾಕೋಬೇಕು. ಲೈನಿಂಗ್ ಬಟ್ಟೆನ ಈ ತರ ಹಾಕೋಬೇಕು. ಹಾಕೊಂಡು ಫಸ್ಟ್ ಇದಕ್ಕೆ ಸುತ್ತಲಿ ಒಂದು ಹೊಲಿಗೆ ಹಾಕೊಂಡು ಇದನ್ನ ನಾವು ಇದನ್ನ ರೆಡಿ ಮಾಡಿ ಇಟ್ಕೋಬೇಕು. ಈಗ ಫಸ್ಟ್ ಇದನ್ನ ಈ ತರ ನೀಟಾಗಿ ಜೋಡಿಸ್ಕೊಂಡು ಸುತ್ತು ಕಡೆ ಒಂದು ಹೊಲಿಗೆ ಹಾಕೋಬೇಕು. ಹೊಲಿಗೆ ಹಾಕೊಂಡ್ರೆ ಇದು ಅಟ್ಯಾಚ್ ಆಗ್ಬಿಡುತ್ತೆ, ಲೈನಿಂಗ್ ಬಟ್ಟೆ ಮೇನ್ ಕ್ಲಾತ್ ಅಟ್ಯಾಚ್ ಆಗ್ಬಿಡುತ್ತಲ್ಲ, ಅವಾಗ ನಮಗೆ ಬಟ್ಟೆ ಜರಿಯಂಗಿಲ್ಲ. ಈ ತರ ಫಸ್ಟ್ ಎಲ್ಲಾ ಕಡೆನೂ ಅಡ್ಜಸ್ಟ್ ಮಾಡ್ಕೊಂಡು ಇವಾಗ ಇದಕ್ಕ ನಾವು ಹೊಲಿಗೆ ಹಾಕೋಬೇಕು. ಈ ತರ ಎಲ್ಲಿ ಟರ್ನಿಂಗ್ ಪಾಯಿಂಟ್ ಬರುತ್ತೆ ನೋಡ್ರಿ, ಅಲ್ಲಿ ಸೂಜಿ ಸ್ಟಾಪ್ ಮಾಡಿ ಮತ್ತೆ ಹಿಂಗ್ ಟರ್ನ್ ತಗೊಂಡು ಮತ್ತೆ ಸ್ಟಿಚ್ ಮಾಡ್ಬೇಕು. ಆಮೇಲೆ ಸ್ಟಿಚ್ ಮಾಡೋ ಟೈಮ್ ನಲ್ಲಿ ಯಾವಾಗ್ಲೂ ಈ ಬಟ್ಟೆ ಹಿಂಗೆ ಎಳೆದಾಡಬಾರ್ದು, ಜಸ್ಟ್ ಸಪೋರ್ಟಿಗೋಸ್ಕರ ಈ ತರ ಹಿಂಗ್ ಕೈ ಹಿಡ್ಕೊಂಡು ನಾವು ಸ್ಟಿಚ್ ಮಾಡ್ಬೇಕು. ಇಲ್ಲಿ ಮತ್ತೆ ಟರ್ನಿಂಗ್ ಪಾಯಿಂಟ್ ಬಂದು ಸೂಜಿ ಸ್ಟಾಪ್ ಮಾಡಿದೀನಿ, ಮತ್ತೆ ಈ ಕಡೆ ಟರ್ನ್ ತಗೊಂತ ಇದೀನಿ. ಯಾಕಂದ್ರೆ ಇಲ್ಲಿ ಕ್ರಾಸ್ ಬೆಲ್ಟ್ ಬರುತ್ತಲ್ಲ, ಕ್ರಾಸ್ ಬೆಲ್ಟ್ ಮೂಲಿ ಅದು ಅಲ್ಲಿ ಬಂದಾಗ ಈ ತರ ಸ್ಟಾಪ್ ಮಾಡಿ ಮತ್ತೆ ಅದು ಮೂಲಿ ಹೆಂಗಿರುತ್ತೆ ಹಂಗೇ ಸ್ಟಿಚ್ ಮಾಡ್ಬೇಕು. ಇಲ್ಲಿ ಎಡ್ಜ್ ಪಾಯಿಂಟ್ ಬಂದೆ, ಮತ್ತೆ ಸೂಜಿ ಸ್ಟಾಪ್ ಮಾಡಿದೆ, ಈ ಕಡೆ ಟರ್ನ್ ತಗೊಂತಾ ಇದ್ದೀನಿ, ಟರ್ನ್ ತಗೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ.
ನಿಮಗೆ ಆಲ್ರೆಡಿ ಸ್ವಲ್ಪ ಸ್ಟಿಚಿಂಗ್ ಗೊತ್ತಿರೋರಾಗಿದ್ರೆ ಸ್ವಲ್ಪ ಫಾಸ್ಟ್ ಆಗಿ ನೀವು ಸ್ಟಿಚ್ ಮಾಡ್ಬೋದು. ಬಟ್ ಬೇಸಿಕ್ ಇಂದ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಸ್ವಲ್ಪ ಸ್ಲೋನೇ ಸ್ಟಿಚ್ ಮಾಡ್ಬೇಕು. ಫಾಸ್ಟ್ ಆಗಿ ಸ್ಟಿಚ್ ಮಾಡಕ್ ಹೋದ್ರೆ ಕ್ರಾಸ್ ಕ್ರಾಸ್ ಹೋಗುತ್ತೆ ಸ್ಟಿಚಿಂಗ್. ಹಾಗಾಗಿ ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಆಗಿವರೆಗೂ ಒಂದ್ ಸ್ವಲ್ಪ ಸ್ಲೋನ ಸ್ಲೋ ಆಗಿ ಸ್ಟಿಚ್ ಮಾಡ್ಬೇಕು. ಇಷ್ಟೆಲ್ಲ ಆದ್ಮೇಲೆ ಇಲ್ಲಿಗೆ ಬಂದ್ಮೇಲೆ ಇವಾಗ ಈ ನೆಕ್ ಶೇಪ್ ನೆಕ್ ಶೇಪ್ ಕೂಡ ಹಿಂಗೆ ಇದ್ರೆ ಇಲ್ಲೇನೆ ಸ್ಟಿಚ್ ಮಾಡ್ಕೊಂಡ್ಬಿಡೋಣ ನಾವು. ಸ್ಟಿಚ್ ಮಾಡ್ಕೊಂಡು ಇದನ್ನ ತೆಗಿ. ಆಮೇಲೆ ಈ ಬಟ್ಟೆನ ಈ ತರ ನೀಟಾಗಿ ಜೋಡಿಸ್ಕೋಬೇಕು ಸ್ಟಿಚ್ ಮಾಡ್ಕೊಳ್ಳೋ ಟೈಮ್ನಲ್ಲಿ. ಈ ತರ ಕಂಪ್ಲೀಟ್ ಆಗಿ ಹೊಲಿಗೆ ಹಾಕೊಂಡಾದ್ಮೇಲೆ ಇವಾಗ ಇಲ್ಲಿ ಸುತ್ತಲಿ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇರುತ್ತೆ ನೋಡ್ರಿ. ಯಾಕಂದ್ರೆ ನಾವು ಕಟಿಂಗ್ ಮಾಡೋ ಟೈಮ್ನಲ್ಲಿ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಕಟಿಂಗ್ ಮಾಡಿರ್ತೀವಿ, ಹಂಗಾಗಿ ಅದೊಂದ್ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇರುತ್ತೆ. ಆ ಎಕ್ಸ್ಟ್ರಾ ಏನ್ ಬಟ್ಟೆ ಇದೆ ಅಲ್ಲ ಅದನ್ನ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಇದರಲ್ಲಿ ಇನ್ನೊಂದು ವಿಷಯ ಏನ್ ಹೇಳ್ಬೇಕಂದ್ರೆ, ಕಾಟನ್ ಬಟ್ಟೆ ಏನಾದ್ರೂ ಇದ್ರೆ ನಾವು ಡೈರೆಕ್ಟ್ ಆಗಿ ಹಿಂಗೆ ಇಟ್ಕೊಂಡು ಹಿಂಗೆ ಸ್ಟಿಚ್ ಮಾಡ್ಬೋದು. ಅಥವಾ ಒಂದ್ ಸ್ವಲ್ಪ ಸಿಲ್ಕ್ ಇದೆ ಕ್ಲಾತ್, ಒಂದ್ ಸ್ವಲ್ಪ ಪಾಲಿಸ್ಟರ್ ಟೈಪ್ ನಲ್ಲಿ ಇದೆ ಅಂದ್ರೆ ಆ ಬಟ್ಟೆ ಜರೀತಾ ಇರುತ್ತಲ್ವಾ, ನೀವು ಅದಕ್ಕೆ ಏನ್ ಮಾಡ್ಬೇಕು, ಈ ತರ ಎಲ್ಲ ಜೋಡಿಸ್ಕೊಂಡು ಸುತ್ತು ಕಡೆನೂ ಗುಂಡ್ಪಿನ್ ಹಾಕೊಂಡ್ಬಿಡ್ಬೇಕು. ಗುಂಡ್ಪಿನ್ ಹಾಕೊಂಡು ಸ್ಟಿಚ್ ಮಾಡ್ಬಿಟ್ರೆ ಬಟ್ಟೆ ಜರಿಯಂಗಿಲ್ಲ, ಅದು ಯಾವ ತರ ಶೇಪ್ ಇದೆ ಅದೇ ತರ ಶೇಪ್ ನಲ್ಲಿನೇ ಬರುತ್ತೆ. ಕಾಟನ್ ಇದ್ರೆ ಅದು ಜರಿಯಂಗಿಲ್ಲ, ನಾವು ಯಾವ ತರ ಸ್ಟಿಚಿಂಗ್ ಮಾಡ್ತೀವಿ ಆ ತರ ಸ್ಟಿಚಿಂಗ್ ಸ್ಟಿಚ್ ಆಗುತ್ತಲ್ಲ, ಅದಕ್ಕೇನು ಅವಶ್ಯಕತೆ ಇರಂಗಿಲ್ಲ. ಬಟ್ ಸಿಲ್ಕ್ ಕ್ಲಾತ್ ನಲ್ಲಿ ಇದ್ರೆ ಒಂದ್ ಸ್ವಲ್ಪ ಈ ತರ ಗುಂಡ್ಪಿನ್ ಬರುತ್ತಲ್ಲ, ಗುಂಡ್ಪಿನ್ ಇಂದ ಲಾಕ್ ಮಾಡ್ಕೊಂಡ್ ಬಿಡ್ಬೋದು ನೀವು. ಇದೇ ತರ ಈ ಎಕ್ಸ್ಟ್ರಾ ಬಟ್ಟೆ ಇಷ್ಟು ಕಟ್ ಮಾಡಿ ತೆಗೆದ್ಬಿಡೋಣ. ಇವಾಗ ಇದು ಎಲ್ಲ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡ್ಕೊಂಡು ತೆಗೆದಾದ್ಮೇಲೆ ಇವಾಗ ನಾವು ಟಕ್ಸ್ ಹಿಡಿಬೇಕು. ಟಕ್ಸ್ ಹಿಡಿಬೇಕಂದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಕಡೆ ಟಕ್ಸ್ ಮಾರ್ಕ್ಸ್ ಇಲ್ಲ, ಈ ಕಡೆ ಎಲ್ಲ ಟಕ್ಸ್ ಇಂದ ಮಾರ್ಕ್ ಇದೆಯಲ್ಲ, ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಸ್ಕೇಲ್ ತಗೋಬೇಕು. ಈಗ ಎಲ್ಲೆಲ್ಲ ಆಲ್ರೆಡಿ ನಾವು ಈ ಕಡೆ ಟಕ್ಸ್ ಮಾರ್ಕ್ ಮಾಡಿದೀವಲ್ಲ ಅಲ್ಲಿ ಒಂದ್ ಸ್ವಲ್ಪ ದಪ್ಪಾಗಿ ತಿದ್ಕೋಬೇಕು. ಈ ತರ ಡೈರೆಕ್ಟ್ ಆಗಿ ಹಿಡಿಯಕ್ ಬರುತ್ತೆ ಅಂದ್ರೆ ಹಂಗೆ ಹಿಡಿಬೋದು, ಬಟ್ ಇದನ್ನೇ ಹಿಡಿಯ ಈ ತರ ಮಾಡೋದ್ರಿಂದ ಏನಾಗುತ್ತೆ, ಎರಡು ಸೈಡ್ನು ಈಕ್ವಲ್ ಆಗಿ ಬರುತ್ತೆ. ಎಲ್ಲೆಲ್ಲಿ ನಾವು ಟಕ್ಸ್ ಮಾರ್ಕ್ ಮಾಡಿದೇವೆ ನೋಡ್ರಿ, ಅಲ್ಲೆಲ್ಲ ಈ ತರ ನಾವು ಮಾರ್ಕ್ ಮಾಡ್ಕೋಬೇಕು. ಇನ್ನೊಂದ್ ಟೈಮ್ ಇನ್ನೊಂದ್ ಟೈಮ್ ಅದ್ರ ಮೇಲೆ ಸ್ವಲ್ಪ ದಪ್ಪಾಗಿ ಮಾರ್ಕ್ ಮಾಡ್ಕೋಬೇಕು. ಹಂಗೆ ಎಲ್ಲಿವರೆಗೂ ಹಿಡಿಬೇಕು ಅನ್ನೋದನ್ನ ಈ ತರ ಹಿಂಗ ಅಡ್ಡ ಅಡ್ಡ ಕೂಡ ಈ ತರ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇವು ಎರಡನ್ನೂ ಈ ತರ ಫೋಲ್ಡ್ ಮಾಡ್ಬೇಕು.
ಫೋಲ್ಡ್ ಮಾಡಿ ಇಲ್ಲಿ ಸ್ವಲ್ಪ ಈ ತರ ಡ್ಯಾಬ್ ಡ್ಯಾಬ್ ಮಾಡಿದ್ರೆ ಇವಾಗ ಈ ಕಡೆ ಇರೋ ಮಾರ್ಕ್ ಈ ಕಡೆ ಕೂಡ ಆಗುತ್ತೆ. ಈ ಕಡೆ ಸೈಡ್ ಇವಾಗ ಏನಾಗಿರುತ್ತೆ, ಅದೊಂದ್ ಸ್ವಲ್ಪ ಲೈಟ್ ಆಗಿರುತ್ತಲ್ವಾ, ನೀವು ಏನ್ ಮಾಡ್ಬೇಕು, ಇನ್ನೊಂದ್ ಟೈಮ್ ಸ್ಕೇಲ್ ತಗೋಬೇಕು. ಎಲ್ಲಿ ಸಹ ಲೈಟ್ ಆಗಿ ಮಾರ್ಕ್ ಆಗಿದೆ ಅಲ್ವಾ, ಅಲ್ಲಿ ಇನ್ನೊಂದ್ ಟೈಮು ಈ ತರ ಅದ್ರ ಮೇಲೆ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು. ಇದು ಟಕ್ಸ್ ಹಿಡಿಯೋ ಟೈಮ್ನಲ್ಲಿ ತುಂಬಾ ಈಸಿ ಆಗುತ್ತೆ. ಇದು ಒಂದ್ ಸ್ವಲ್ಪ ಡಾರ್ಕ್ ಕಲರ್ ಇರೋದ್ರಿಂದ ಇದು ಅಷ್ಟೊಂದು ಎದ್ದು ಕಾಣದಿಲ್ಲ. ಒಂದ್ ಸ್ವಲ್ಪ ವೈಟ್ ಕಲರ್ ನಲ್ಲಿ, ಪಿಂಕ್ ಕಲರ್ ನಲ್ಲಿ ಆ ತರ ಕಲರ್ ತಗೊಂಡ್ರೆ ಇದರಲ್ಲಿ ನಿಮಗೆ ಎದ್ದು ಕಾಣುತ್ತೆ. ಇವಾಗ ಎರಡು ಕಡೆನೂ ಮಾರ್ಕಿಂಗ್ಸ್ ಆಯ್ತು. ಈಗ ಇದನ್ನ ನಾವು ಫಸ್ಟ್ ಮಿಡಿಲ್ದು ಟಕ್ಸ್ ಹಿಡಿಬೇಕು. ಮಿಡಿಲ್ದು ಟಕ್ಸ್ ಅಂದ್ರೆ ಈ ಉಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಷ್ಟೆಲ್ಲ ಫ್ರಂಟ್ ಸೈಡ್ದು ಆ ಕಡೆ ಸೈಡ್ದು ಟಕ್ಸ್ ಹಿಡಿಬೇಕು. ಇವಾಗ ಇದು ಹೆಂಗಿದೆ ಹಿಂಗೆ ಹಿಡಿಬೇಕು. ಇದು ಸ್ವಲ್ಪ ನೀವು ನೋಡ್ಕೋಬೇಕು. ಫ್ರಂಟ್ ಸೈಡ್ ಪಾರ್ಟ್ ಇದೇ ತರ ಇರುತ್ತೆ. ಬ್ಯಾಕ್ ಹುಕ್ಸ್ ಇದ್ದಾಗ ನಾವ್ ಹಿಂಗೆ ಇಟ್ಕೋಬೇಕು. ಈ ಕಡೆದು ಈ ಕಡೆದು ಟಕ್ಸಿನ್ ಮಾರ್ಕ್ ಎಲ್ಲಿದೆ ನೋಡ್ರಿ, ಆ ಮಾರ್ಕ್ ಈ ಕಡೆ ಈ ಮಾರ್ಕ್ ಇಂದ ಈ ಕಡೆ ಮಾರ್ಕ್ ವರೆಗೂ ಅದನ್ನ ಟಕ್ಸ್ ಹಿಡ್ಕೋಬೇಕು ನೀವು. ಇಲ್ಲಿ ಕಾಣಿಸ್ತಾ ಇರ್ಬೋದು, ಇಲ್ಲಿ ಮಾರ್ಕ್ ಮಾಡಿದ್ದೀನಿ, ಈ ಕಡೆ ಮಾರ್ಕ್ ಮಾಡಿದ್ದೀನಿ. ಇದ್ರ ಮಧ್ಯದಲ್ಲಿ ಇಲ್ಲಿ ನಾನು ಸ್ವಲ್ಪ ನಾಚ್ ಹಾಕಿದ್ದೀನಿ ನೋಡ್ರಿ. ಇಲ್ಲಿಂದ ಇಲ್ಲಿವರೆಗೂ ಇವಾಗ ಇದನ್ನ ಟಕ್ಸ್ ಹಿಡ್ಕೋಬೇಕು. ನೀವು ಬ್ಯಾಕ್ ಹುಕ್ಸ್ ಬ್ಲೌಸ್ ಹೊಲಿತೀರಿ ಅಂದ್ರೆ ಫ್ರಂಟ್ ಸೈಡ್ ಟಕ್ಸ್ ಇಟ್ಟು ಹೊಲಿತೀರಿ ಅಂದ್ರೆ ಇದೇ ತರ ಸ್ಟಿಚಿಂಗ್ ಮಾಡಬೇಕು. ಇಲ್ಲಿ ಹಿಡ್ದಿದ್ದೀನಿ ನೋಡ್ರಿ ಟಕ್ಸ್ ಈ ತರ. ಈ ಎಡ್ಜಿಂದ ನಾನು ಏನ್ ಮಾಡಿದ್ದೀನಿ, ಸ್ವಲ್ಪ ಸ್ಟ್ರೇಟ್ ಆಗಿ ತಗೊಂಡ್ಬಂದು ಇಲ್ಲಿ ಒಂದ್ ಸ್ವಲ್ಪ ಕ್ರಾಸ್ ಆಗಿ ಇಲ್ಲಿ ಒಂದ್ ಸ್ವಲ್ಪ ಬಟ್ಟೆ ಈ ಕಡೆ ಒಳಗಡೆಯಿಂದ ತಗೊಂಡೋಗಿ ಮತ್ತೆ ಈ ಕಡೆಯಿಂದ ಇಲ್ಲಿ ಇಲ್ಲಿವರೆಗೂ ಈ ಎಡ್ಜ್ ವರೆಗೂ ಈ ತರ ಟಕ್ಸ್ ಹಿಡ್ದೇನೆ. ಇದೇ ತರ ಇವಾಗ ಇನ್ನ ನಾಲ್ಕು ಮೂರು ಟಕ್ಸ್ ಏನಿದೆ ಆ ಮೂರು ಟಕ್ಸ್ ನ ಹಿಡ್ಕೋಬೇಕು ನಾವು. ಇದರಲ್ಲಿ ನಾನು ವೈಟ್ ದಾರ ಹಾಕಿದ್ದೀನಿ, ಯಾಕಂದ್ರೆ ಇದು ಬ್ಲೌಸ್ ನನ್ ನಂದೇ ಆಗಿರೋದ್ರಿಂದ ನಿಮಗ್ ಕೂಡ ನಾನು ಸ್ಟಿಚಿಂಗ್ ಮಾಡಿ ತೋರಿಸ್ ತೋರಿಸಿದ್ರೆ ಆ ವೈಟ್ ದಾರದಲ್ಲಿ ನಿಮಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ವೈಟ್ ದಾರ ಹಾಕಿದ್ದೀನಿ. ಸ್ಟಿಚಿಂಗ್ ಆದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ತರ ಅಂತ ಹೇಳಿ. ಇದೇ ತರ ಇನ್ನ ನಮ್ಮ ಟಕ್ಸ್ ಏನಿದೆ ನಾಲ್ಕು ಟಕ್ಸ್ ಅಲ್ವಾ, ನಾಲ್ಕು ಟಕ್ಸ್ ಅನ್ನು ಇದೇ ತರ ಹಿಡ್ಕೋಬೇಕು. ಇವಾಗ ಈ ಕಡೆ ಸೈಡ್ದು ಇದು ನಾಲ್ಕು ಟಕ್ಸ್ ಹಿಡ್ದಿದ್ದೀನಿ ನಾನು ಇವಾಗ. ಅದೇ ತರ ಸೇಮ್ ಈ ಕಡೆ ಸೈಡ್ದು ಈ ಫಸ್ಟ್ ಮಿಡಿಲ್ ಟಕ್ಸ್ ಹಿಡ್ಕೋಬೇಕಿದೆ, ದೊಡ್ಡ ಟಕ್ಸ್ ಇರುತ್ತಲ್ಲ ಅದನ್ನ ಹಿಡ್ಕೋಬೇಕು. ಅದಾದ್ಮೇಲೆ ಇನ್ನೊಳಗೆ ಟಕ್ಸ್ ನ ಹಿಡ್ಕೋಬೇಕು. ಆಮೇಲೆ ಫಸ್ಟ್ ಒಂದ್ ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ರಫ್ ಮಾಡ್ಕೋಬೇಕು. ಈ ತರ ಒಂದ್ ಸ್ವಲ್ಪ ಹಿಂದೆ ಮುಂದೆ ಮಾಡಿ ರಫ್ ಮಾಡ್ಕೋಬೇಕು.
ಇಲ್ಲಿ ಎಡ್ಜ್ ಪಾಯಿಂಟಿಗೆ ನಾವು ಹಿಂಗ ಅಡ್ಡ ಅಡ್ಡ ಮಾರ್ಕ್ ಮಾಡಿ ಹಾಕಿದೀವಲ್ವಾ, ಎಲ್ಲಿವರೆಗೂ ನಾವು ಮಾರ್ಕ್ ಹಾಕಿದೀವಿ ಅಲ್ಲಿವರೆಗೂ ಆ ಟಕ್ಸ್ನ ಹಿಡಿಬೇಕು ನಾವು. ಇದು ಕಾಣಿಸ್ತಾ ಇರ್ಬೋದು ನಿಮಗೆ. ಇದು ಟಕ್ಸ್ ಹಿಡಿಯಂತ ಮೆಥಡ್. ಇದು ನಾಲ್ಕು ಟಕ್ಸು. ಅದೇ ತರ ನೋಡ್ರಿ, ಈ ಮಿಡಿಲ್ ಟಕ್ಸ್ ಇದೇ ತರ ಬರ್ಬೇಕಿದು. ಯಾಕಂದ್ರೆ ಫ್ರಂಟ್ ಸೈಡ್ ಓಪನ್ ಇರಂಗಿಲ್ಲ, ಕ್ಲೋಸ್ ಇರುತ್ತಲ್ಲ, ಹಂಗಾಗಿ ಇದೇ ತರ ಏನ ನಾವು ಹಿಡಿಬೇಕು. ಆಮೇಲೆ ಈ ಕಡೆಲ್ದು ಟಕ್ಸ್ ಈ ಕಡೆಯಿಂದ ಹಿಂಗ್ ನೋಡಿದಾಗ ನಿಮಗೆ ಇದೇ ತರ ಬರುತ್ತೆ, ಈ ತರ ಬರುತ್ತೆ. ಇವಾಗ ಇದು ಕ್ರಾಸ್ ಬೆಲ್ಟ್ ಕೂಡ ನಾವು ಜಾಯಿಂಟ್ ಇರೋದೇ ಇರಬೇಕು. ಬಟ್ ಏನಾಗಿದೆ ಅಂದ್ರೆ ನನ್ನ ಬಟ್ಟೆಯಲ್ಲಿ ಸಾಲ್ಟೇಜ್ ಇರೋದ್ರಿಂದ ನಾವು ಓಪನ್ ಮಾಡ್ಕೊ ಓಪನ್ ಆಗಿರೋ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನ ನಾನು ಜಾಯಿಂಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ತೀನಿ. ಅದನ್ನ ಯಾವ ತರ ಅನ್ನೋದನ್ನ ತೋರಿಸ್ತೀನಿ. ನಿಮ್ ಬಟ್ಟೆಯಲ್ಲಿ ಬಟ್ಟೆ ಜಾಸ್ತಿ ಇದ್ರೆ ಇದು ಕೂಡ ಅಷ್ಟೇ, ಇದು ಹೆಂಗ್ ಕ್ಲೋಸ್ ಇದೆ ಕ್ರಾಸ್ ಬೆಲ್ಟ್ ಕೂಡ ಅದೇ ತರ ಕ್ಲೋಸ್ ಇರೋದನ್ನ ನೀವು ಕಟ್ ಮಾಡ್ಕೋಬೇಕಾಗ್ತೈತಿ. ಇದ್ರಲ್ಲಿ ಇವಾಗ ಓಪನ್ ಇರೋದನ್ನ ನಾನು ಕ್ಲೋಸ್ ಮಾಡಿ ಸ್ಟಿಚಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೇನೆ. ಬಟ್ ಇದು ಸ್ಟಿಚ್ ಕ್ಲೋಸ್ ಮಾಡಿ ಮತ್ತೆ ಸ್ಟಿಚಿಂಗ್ ಮಾಡೋದ್ರಕ್ಕಿಂತ ಕ್ಲೋಸ್ ಇರೋ ಬಟ್ಟೆಯಲ್ಲಿನೇ ಕಟ್ ಮಾಡೋದು ಚೆನ್ನಾಗಿರುತ್ತೆ. ಬಟ್ ಬಟ್ಟೆ ಶಾರ್ಟೇಜ್ ಇದ್ದಾಗ ನಾವು ಇದೇ ತರ ಮಾಡ್ಬೇಕಾಗುತ್ತೆ. ಇವಾಗ ಇದು ಓಪನ್ ಇದೆ ಇದೆ ಅಲ್ವಾ, ಇದನ್ನ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ ನಾನು ಫಸ್ಟ್. ಅಂದ್ರೆ ಬಟ್ಟೆ ಹೊಲಿಗೆ ಹಾಕೊಂಡು ಇದನ್ನ ಕ್ಲೋಸ್ ಮಾಡ್ಕೊಂಡ್ಬಿಡ್ತೇನೆ. ಕ್ಲೋಸ್ ಈ ತರ ಒಂದ್ ಒಂದ್ ಅರ್ಧ ಇಂಚಿಗೆ ಫಸ್ಟ್ ಒಂದ್ ಹೊಲಿಗೆ ಹಾಕೊಂಡಾದ್ಮೇಲೆ ಅದ್ರ ಮೇಲೆ ಮತ್ತೆ ಫೋಲ್ಡ್ ಮಾಡ್ಕೊಂಡು ಇನ್ನೊಂದು ಈ ತರ ಹೊಲಿಗೆ ಹಾಕೋಬೇಕು. ಈ ತರ ಒಂದ್ ವೇಳೆ ನೀವು ಈ ತರ ಓಪನ್ ಇರೋ ಬಟ್ಟೆಯಲ್ಲಿ ಕ್ರಾಸ್ ಬೆಲ್ಟ್ ಏನಾದ್ರು ಕಟ್ ಮಾಡ್ಕೊಂಡ್ರೆ ಫಸ್ಟ್ ಇದನ್ನ ಈ ತರ ಸ್ಟಿಚ್ ಮಾಡ್ಕೊಂಡ್ಬಿಡ್ಬೇಕು ನಾವು. ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇದ್ರ ಮೇಲೆ ಇದು ಉಲ್ಟಾ ಏನಿರುತ್ತಲ್ಲ ಕ್ರಾಸ್ ಬೆಲ್ಟ್, ಉಲ್ಟಾದ್ರ ಮೇಲೆ ಇದನ್ನ ಕ್ರಾಸ್ ಬೆಲ್ಟ್ ಈ ತರ ಹಾಕಿ ಫಸ್ಟ್ ಇದನ್ನ ನಾವು ಪೂರ್ತಿ ಒಂದ್ ಹೊಲಿಗೆ ಹಾಕೋಬೇಕು. ಸುತ್ತು ಕಡೆನೂ ಒಂದ್ ಹೊಲಿಗೆ ಹಾಕೊಂಡ್ ಬರ್ಬೇಕು ಇದಕ್ಕೆ.
ಆಮೇಲೆ ಇದು ಬಟ್ಟೆ ಕಲರ್ ಕಲರ್ ಬೇರೆ ಬೇರೆ ಕಲರ್ ಇದೆ ಕಲರ್ ಇದೆ ಯಾಕಂದ್ರೆ ಬಟ್ಟೆ ಶಾರ್ಟೇಜ್ ಇತ್ತಲ್ವಾ, ಬಟ್ಟೆ ಬಟ್ಟೆ ಶಾರ್ಟೇಜ್ ಇದಕ್ಕೋಸ್ಕರ ಇದು ಒಳಗ್ ಹೋಗುತ್ತೆ ಕ್ರಾಸ್ ಬೆಲ್ಟ್, ಹಂಗಾಗಿ ಬೇರೆ ಬಟ್ಟೆನ ಹಾಕಿದ್ದೀನಿ ನಾನು. ನೀವು ಜಸ್ಟ್ ಸ್ಟಿಚಿಂಗ್ ಯಾವ ತರ ಮಾಡ್ಕೋಬೇಕು ಅನ್ನೋದನ್ನ ನೋಡ್ಕೊಡ್ರಿ. ಬಟ್ಟೆ ಯಾವ್ದಾದ್ರೂ ಇಲ್ಲಿ ಪರವಾಗಿಲ್ಲ, ಬಟ್ ಸ್ಟಿಚಿಂಗ್ ನಿಮ್ಗೆ ಯಾವ ತರ ಮಾಡ್ಬೇಕು ಅನ್ನೋದನ್ನ ಅಷ್ಟೇ ನೀವು ಇದರಲ್ಲಿ ಕಾನ್ಸಂಟ್ರೇಟ್ ಮಾಡ್ರಿ. ಆಮೇಲೆ ಒಂದ್ ವೇಳೆ ಬಟ್ಟೆ ಶಾರ್ಟೇಜ್ ಇದ್ರೆ ಯಾವ ತರ ನಾವು ಸ್ಟಿಚ್ ಮಾಡ್ಬೇಕು ಅನ್ನೋದು ಕೂಡ ಇದರಲ್ಲಿ ನೀವು ತಿಳ್ಕೊಬಹುದು. ಯಾಕಂದ್ರೆ ಕೆಲವೊಂದ್ ಟೈಮ್ ಬಟ್ಟೆ ಶಾರ್ಟೇಜ್ ಇದ್ದಾಗ ಏನ್ ಹಾಕ್ಬೇಕು ಇದಕ್ಕ, ಏನ್ ಹಾಕ್ಬೇಕು ಇದಕ್ಕೆ ಅನ್ನೋದು ನಮಗೆ ಅರ್ಥನೇ ಆಗಲ್ಲ. ಆ ಟೈಮ್ ನಲ್ಲಿ ಈ ತರ ಒಳಗ ಹೋಗುತ್ತೆ ಈ ಕ್ರಾಸ್ ಬೆಲ್ಟ್. ಹಂಗೆ ಮೇಲ್ಗಡೆ ಅದು ಕಾಣಬಾರ್ದು ಆ ಬಟ್ಟೆ, ಆ ತರ ಒಳಗ್ ಹೋಗೋ ತರ ಬೇರೆ ಯಾವ್ದಾದ್ರು ಬಟ್ಟೆನ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡ್ಬೇಕು. ಇದು ಫುಲ್ ಹೊಲಿಗೆ ಹಾಕೊಂಡಾದ್ಮೇಲೆ ಇವಾಗ ನಮಗಿದು ಈ ಲೈನಿಂಗ್ ಬಟ್ಟೆ ಮೇಲೆ ಏನ್ ಕಟ್ ಮಾಡ್ಕೊಂಡಿದೀವಲ್ಲ ಇದು ಪರ್ಫೆಕ್ಟ್ ಆಗಿರುತ್ತೆ. ಇದು ಎಕ್ಸ್ಟ್ರಾ ಇರುತ್ತೆ ಬಟ್ಟೆ, ಮೇನ್ ಕ್ಲಾತ್ ಏನಿರುತ್ತೆ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಇದನ್ನ ಒಂದ್ ಸ್ವಲ್ಪ ಕಟ್ ಮಾಡಿ ತೆಗಿಬೇಕು ಇವಾಗ. ಇದು ಕಟ್ ಮಾಡಿ ತೆಗ್ದಾದ್ಮೇಲೆ ಇಲ್ಲಿ ನೋಡ್ರಿ, ನಾನು ಈ ತರ ಕ್ಲೋಸ್ ಮಾಡ್ತೀನಿ. ಇವಾಗ ಇದು ಕ್ರಾಸ್ ಬೆಲ್ಟ್ ರೆಡಿ ಆಗಿದೆ. ಇದನ್ನ ಇವಾಗ ನಾವು ಇದಕ್ಕೆ ಅಟ್ಯಾಚ್ ಮಾಡ್ಬೇಕು. ಇದು ಲೈನಿಂಗ್ ಇಂದು, ಇದು ಲೈನಿಂಗ್ ಜಾಯಿಂಟ್ ಮಾಡ್ಕೊಂಡಿರೋದು ನೋಡ್ರಿ. ಈ ಮಿಡಿಲ್ ಪಾರ್ಟ್ ಇರುತ್ತಲ್ಲ, ಈ ಮಿಡಿಲ್ ಪಾರ್ಟ್ ನ ಇಲ್ಲಿ ಈ ಎಡ್ಜ್, ಈ ಮಿಡಿಲ್, ಇಲ್ಲಿ ಮಿಡಿಲ್ ನಲ್ಲಿ ಇದು ಕ್ರಾಸ್ ಬೆಲ್ಟ್ ಇಲ್ಲಿ ಈ ತರ ಹಿಂಗ್ ಜಾಯಿಂಟ್ ಮಾಡ್ಬೇಕು. ಜಾಯಿಂಟ್ ಮಾಡಿ ಇದ್ರ ಕೆಳಗಡೆ ಈ ಕ್ರಾಸ್ ಬೆಲ್ಟ್ ಇಂದು ಇಲ್ಲಿ ಜಾಯಿಂಟ್ ಆಗಿದೆ ನೋಡ್ರಿ, ಆಲ್ರೆಡಿ ನಿಮ್ಗೆ ಗೊತ್ತಾಗುತ್ತೆ ಈ ಜಾಯಿಂಟ್ ಆಗಿದೆ ಅಲ್ಲ. ಇಲ್ಲಿ ಎಡ್ಜ್ ಪಾಯಿಂಟ್ ಇರುತ್ತಲ್ಲ, ಈ ಎಡ್ಜ್ ಪಾಯಿಂಟ್ ನ ಇಲ್ಲಿ ಜಾಯಿಂಟ್ ಮಾಡ್ಬೇಕು. ಜಾಯಿಂಟ್ ಮಾಡಿ ಫಸ್ಟ್ ಒಂದ್ ಸೈಡ್ ಇಂದ ಈ ತರ ಸ್ಟಿಚ್ ಮಾಡ್ಕೋಬೇಕು ನಾವು ಇದನ್ನ. ಈ ತರ ಒಂದ್ ಅರ್ಧ ಇಂಚ್ ಬಟ್ಟೆಗೆ ಇಲ್ಲಿ ಹೊಲಿಗೆ ಹಾಕೋಬೇಕು. ಫಸ್ಟ್ ಸೂಜಿ ಸ್ಟಾಪ್ ಮಾಡಿ ಒಂದ್ ಸ್ವಲ್ಪ ಹೊಲಿದು ಸ್ಟಾಪ್ ಮಾಡ್ಕೊಂಡು ಆಮೇಲೆ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡಾದ್ಮೇಲೆ ಮತ್ತೆ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಬೇಕು.
ಇವಾಗ ಒಂದ್ ಸ್ವಲ್ಪ ಹೊಲ್ದಾದ್ಮೇಲೆ ಇಲ್ಲಿ ಟಕ್ಸ್ ಹಿಡ್ದಿರುತ್ತೆ, ಈ ದೊಡ್ಡ ಟಕ್ಸ್ ಇರುತ್ತೆ. ಈ ದೊಡ್ಡ ಟಕ್ಸ್ ನ ಒಂದ್ ಸ್ವಲ್ಪ ಇಲ್ಲಿ ಈ ತರ ಹಿಂಗ್ ಮಡಿಚ್ಕೋಬೇಕು. ಹಿಂಗ್ ಮಡಿಚ್ಕೊಂಡು ಅದ್ರ ಮೇಲ್ಗಡೆ ಬಟ್ಟೆ ಹಾಕ್ಬೇಕು, ಅದ್ರ ಮೇಲ್ಗಡೆ ಕ್ರಾಸ್ ಬೆಲ್ಟ್ ಬರ್ಬೇಕು. ಈ ತರ ಒಂದ್ ಅರ್ಧ ಇಂಚ್ ಬಟ್ಟೆ ಬಿಟ್ಟು ಇಲ್ಲಿ ನಾನು ಇದನ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದ್ ಸೈಡ್ ಇಂದ ಆಯ್ತಲ್ಲ, ಇನ್ನ ಒಂದ್ ಸೈಡ್ ಇದು ಓಪನ್ ಇದೆ ಅಲ್ಲ, ಇನ್ನ ಒಂದ್ ಸೈಡ್ ಇಂದ ಕೂಡ ಇಲ್ಲಿ ನಾವು ಇದನ್ನ ಸ್ಟಿಚ್ ಮಾಡ್ಕೋಬೇಕು. ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಮತ್ತೆ ಅಲ್ಲಿಂದಾನೇ ಸ್ಟಾರ್ಟ್ ಮಾಡ್ಬೇಕು. ಈ ಇಲ್ಲಿ ಈ ಪಾಯಿಂಟ್ ಇಂದ ಸ್ಟಾರ್ಟ್ ಮಾಡಿದ್ವಿ, ಮಿಡಿಲ್ ಪಾಯಿಂಟ್ ಇಂದ ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ಬೇಕು ಮತ್ತೆ. ಇವಾಗ ಅದು ಏನಂದ್ರೆ ಕ್ರಾಸ್ ಬೆಲ್ಟ್ ಇಂದ ಶೇಪ್ ಇರುತ್ತಲ್ಲ, ಒಂದ್ ಸೈಡ್ ಜಾಸ್ತಿ ಇರುತ್ತೆ, ಒಂದ್ ಸೈಡ್ ಕಡಿಮೆ ಇರುತ್ತೆ, ಅದೇ ಶೇಪ್ ನಲ್ಲಿನೇ ಬರ್ಬೇಕು ಅದು. ಅದೇ ತರ ಸ್ಟಿಚ್ ಮಾಡ್ಬೇಕು ನಾವು, ಸ್ಟ್ರೇಟ್ ಆಗಿ ಸ್ಟಿಚ್ ಮಾಡಬಾರ್ದು. ಇವಾಗ ನಾವು ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋ ಟೈಮ್ ನಲ್ಲಿ ಕ್ರಾಸ್ ಬೆಲ್ಟ್ ಇಂದ ಶೇಪ್ ಯಾವ ತರ ಇರುತ್ತೆ ನೋಡ್ರಿ, ಅದೇ ತರ ಆ ಶೇಪ್ ಬರ್ಬೇಕು. ಇವಾಗ ನಾನು ಸ್ಟಿಚಿಂಗ್ ಆದ್ಮೇಲೆ ಅದು ನಿಮ್ಗೆ ತೋರಿಸಿದ್ರೆ ಅದು ಅರ್ಥ ಆಗುತ್ತೆ. ಇದು ಸ್ಟಿಚಿಂಗ್ ಮಾಡಿ ತೋರಿಸ್ತೇನೆ. ಇವಾಗ ಒಂದ್ ಒಂದ್ ಹೊಲಿಗೆ ಹಾಕಿದ್ದೇವಲ್ಲ, ಇದ್ರ ಮೇಲೆನೆ ಈಗ ಇವಾಗ ಇದು ಈ ತರ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಆದ್ಮೇಲೆ ಈ ತರ ಇರುತ್ತಲ್ವಾ. ಇವಾಗ ಇದನ್ನ ಈ ಬಟ್ಟೆ ಬಂದು ಒಳಗಡೆ ಹೋಗ್ಬೇಕು, ಅವಾಗ ಈ ಬಟ್ಟೆ ಹೊರಗಡೆ ಬರುತ್ತೆ. ಅದು ಯಾವ ತರ ಮಾಡ್ಬೇಕಂದ್ರೆ ಹಿಂಗ್ ಮಾಡ್ಕೋಬೇಕು. ಇದು ಬರೀ ಬಟ್ಟೆ ಇರುತ್ತಲ್ಲ, ಈ ಬಟ್ಟೆನ ಈ ತರ ರೋಲ್ ಮಾಡ್ಕೋಬೇಕು. ರೋಲ್ ಮಾಡ್ಕೊಂಡಾದ್ಮೇಲೆ ಇವಾಗ ಈ ಬಟ್ಟೆ ಇರುತ್ತಲ್ಲ, ಈ ಬಟ್ಟೆ ಈ ಬಟ್ಟೆ ಈ ಎರಡು ಇವಾಗ ಮೇಲ್ಗಡೆ ಬರುತ್ತೆ. ಮೇಲ್ಗಡೆ ಬಂದಾಗ ಇವೆರಡನ್ನು ಜಾಯಿಂಟ್ ಮಾಡ್ಬೇಕು. ಈ ಬಟ್ಟೆ ಇಷ್ಟು ಪೂರ್ತಿ ಹಿಂಗ್ ಒಳಗ್ ಹೋಗ್ಬೇಕು, ಇದು ಹೊರಗಡೆ ಬರಬಾರ್ದು. ಅದ್ರ ಮೇಲೆ ಈ ಬ ಈ ಬಟ್ಟೆ ಮೇಲೆ ನಮ್ಗೆ ಹೊಲಿಗೆ ಹಾಕ್ಬಾರ್ದು, ಮತ್ತೆ ನಾವು ಬಿಚ್ಚೋ ಟೈಮ್ನಲ್ಲಿ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಹಿಂಗ್ ಮಾಡ್ಕೊಂಡು ಈ ಮ ಇದು ಈ ಎರಡು ಪಾಯಿಂಟ್ ನ ಕರೆಕ್ಟ್ ಆಗಿ ಜೋಡಿಸ್ಕೊಂಡು ಇಲ್ಲಿಂದ ನಾವು ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಬೇಕು. ಇವಾಗ ಫಸ್ಟ್ ಒಂದ್ ಸ್ವಲ್ಪ ಸ್ಟಿಚ್ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಂಡಾದ್ಮೇಲೆ ಈ ಬಟ್ಟೆ ಇಷ್ಟು ಹಿಂಗ್ ಒಳಗಡೆ ಹಾಕ್ಬೇಕು. ಒಳಗಡೆ ಹೋಗ್ಬೇಕು, ಇದಿಷ್ಟು ಫುಲ್ ಬಟ್ಟೆ ಒಳಗಡೆ ಹೋದಾದ್ಮೇಲೆ ಇದನ್ನ ಹಿಂಗ್ ಜೋಡಿಸ್ಕೊಂಡು ಇದು ಸರಿಗ್ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಇದನ್ನ ಸ್ಟಿಚ್ ಮಾಡ್ತಾ ಬರ್ಬೇಕು.
ಇವಾಗ ಈ ಕಡೆಯಿಂದ ಆಯ್ತಲ್ವಾ, ಇದೇ ತರ ಇವಾಗ ಹಿಂಗ್ ಟರ್ನ್ ಮಾಡ್ಕೊಂಡು ಈ ಕಡೆಯಲ್ಲಿ ಸ್ಟಿಚ್ ಮಾಡ್ಬೇಕು. ಇದರಲ್ಲಿ ಬಟ್ಟೆ ಕಲರ್ ಕಲರ್ ಇದೆ, ದಾರ ಬೇರೆನೆ ಇದೆ ಅಂತ ಹೇಳಿ ನೀವು ಅದನ್ನೆಲ್ಲ ಏನು ನೋಡ್ಬೇಡ್ರಿ. ನೀವು ಜಸ್ಟ್ ಸ್ಟಿಚಿಂಗ್ ನೋಡ್ಕೊಡ್ರಿ. ನಿಮಗೆ ಸ್ಟಿಚಿಂಗ್ ಕರೆಕ್ಟಾಗಿ ಕಾಣ್ಲಿ ಅಂತಂದ್ರೆ ನಾನು ವೈಟ್ ವೈಟ್ ದಾರ ಹಾಕಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದು ಇವಾಗ ಇದು ಒಳಗ್ ಹೋಗ್ಬಿಡುತ್ತೆ. ಇದು ಒಳಗ್ ಹೋದಾಗ ಇದೇನ್ ನಮಗೆ ಸ್ಟಿಚಿಂಗ್ ಏನು ಮೇಲ್ಗಡೆ ಕಾಣಂಗಿಲ್ಲ, ದಾರ ಏನ್ ಮೇಲ್ಗಡೆ ಕಾಣಂಗಿಲ್ಲ. ಹಂಗೆ ನಿಮಗೆ ನೋಡ್ಲಿಕ್ಕೆ ಕೂಡ ಅದು ವೈಟ್ ದಾರದಲ್ಲಿ ಎದ್ದು ಕಾಣುತ್ತೆ ಅಂತ ಹೇಳಿ ನಾನು ವೈಟ್ ದಾರ ಹಾಕಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದಕ್ಕೂ ಕೂಡ ಅಷ್ಟೇ ಡಬಲ್ ಹೊಲಿಗೆ ಹಾಕೋಬೇಕು. ಇವಾಗ ನಾನು ಇದಕ್ಕೆ ಡಬಲ್ ಹೊಲಿಗೆ ಹಾಕಿದ್ದೀನಿ, ಎರಡೆರಡು ಹೊಲಿಗೆ ಹಾಕ್ಬೇಕು, ಸಿಂಗಲ್ ಹೊಲಿಗೆ ಹಾಕ್ಬಾರ್ದು. ಇದಾದ್ಮೇಲೆ ಇದು ಇವಾಗ ಒಳಗಡೆ ಬಟ್ಟೆ ಹೋಗಿದೆಲ್ಲ, ಈ ಬಟ್ಟೆ ಹೊರಗಡೆ ತೆಗಿಬೇಕು. ನಾವು ಹೊರಗಡೆ ತೆಗಿಬೇಕಂದ್ರೆ ಈ ಕಡೆ ಒಂದ್ ಸೈಡ್ ಇಂದ ಒಂದ್ ಸ್ವಲ್ಪ ಈ ತರ ಫೋಲ್ಡ್ ಮಾಡ್ಕೋಬೇಕು. ಇದು ಒಂದ್ ಸ್ವಲ್ಪ ಸ್ಲೋ ಆಗಿ ತೆಗಿಬೇಕು, ಯಾಕಂದ್ರೆ ಈ ಬಟ್ಟೆ ಇರುತ್ತಲ್ಲ, ಈ ಬಟ್ಟೆಗೆಲ್ಲ ಗುಂಜೆಲ್ಲ ಕಿತ್ಕೊಂಬಂದ್ಬಿಡುತ್ತೆ. ಹಂಗಾಗಿ ಒಂದ್ ಸ್ವಲ್ಪ ಫೋಲ್ಡ್ ಮಾಡ್ಕೊಂಡು ಇದನ್ನ ಸ್ವಲ್ಪ ಸ್ವಲ್ಪನೇ ಈ ತರ ತೆಗಿ ತೆಗಿತಾ ತೆಗಿತಾ ಇದನ್ನ ಜಗ್ಗಿ ಜಗ್ಗಿ ಈ ತರ ತೆಗಿಬೇಕು. ಇದನ್ನ ಹೊರಗಡೆ ತೆಗಿಬೇಕು. ಒಂದ್ ಸೈಡ್ ದಪ್ಪ ಇರುತ್ತೆ, ಒಂದ್ ಸೈಡ್ ಸಣ್ಣ ಇರುತ್ತಲ್ಲ, ಇಲ್ಲಿ ಅಗಲ ಇದೆ, ಇಲ್ಲಿ ಸಣ್ಣ ಇದೆ. ಹಂಗಾಗಿ ಇದು ಒಂದ್ ಸ್ವಲ್ಪ ತೆಗಿಯೋದು ಲೇಟ್ ಆಗುತ್ತೆ, ಸ್ವಲ್ಪ ನೋಡ್ಕೊಂಡು ತೆಗಿಬೇಕು. ಗುಂಜೆಲ್ಲ ಕಿತ್ಲಾರ್ದಂಗ ನಿಧಾನಕ್ಕೆ ಒಳಗಡೆ ಹೋಗಿಸಿ ಬಟ್ಟೆನ ಈ ತರ ತೆಗ್ದಾದ್ಮೇಲೆ ಒಂದ್ ಸ್ವಲ್ಪ ಈ ತರ ಹಿಂಗ್ ಮಾಡಿದ್ರೆ ಇದು ನೀಟಾಗಿ ಕೂಡುತ್ತೆ. ನಾ ಒಳಗಡೆ ಎಲ್ಲ ವೈಟ್ ದಾರ ಹಾಕಿದೀನಿ ನೋಡ್ರಿ, ಬಟ್ ಇದು ಇದ್ರ ಮೇಲ್ಗಡೆ ಇವಾಗ ಏನು ಕಾಣಿಸ್ತಾ ಇಲ್ಲ. ಹಂಗಾಗಿ ಈ ತರ ಟೈಮ್ ನಲ್ಲಿ ಬೇಕಂದ್ರೆ ನೀವು ಹಿಂಗ ಹಾಕೋಬಹುದು. ಬಟ್ ಏನಂದ್ರೆ ಅದೇ ಕಲರ್ ದಾರ ಹಾಕಿ ಸ್ಟಿಚ್ ಮಾಡೋದು ಚೆನ್ನಾಗಿ. ನಾನ್ ನಿಮಗೆ ಸ್ಟಿಚಿಂಗ್ ಕಾಣ್ಲಿ ಅಂತ ಹೇಳಿ ಸ್ವಲ್ಪ ವೈಟ್ ದಾರ ಕೂಡ ಹಾಕಿದೀನಿ. ಇದು ಬಂದು ಫ್ರಂಟ್ ಸೈಡ್ ಕ್ಲೋಸ್ ಇರೋದು, ಬ್ಯಾಕ್ ಸೈಡ್ ಓಪನ್, ಅಂದ್ರೆ ಬ್ಯಾಕ್ ಹುಕ್ಸ್ ಬ್ಲೌಸ್ ಇಂದು ಈ ತರ ಕ್ರಾಸ್ ಬೆಲ್ಟ್ ಮತ್ತೆ ಟಕ್ಸ್ ಹಿಡಿಯೋದು ಇದೆಲ್ಲ ಈ ತರ ಇರುತ್ತೆ. ಇದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಇವತ್ತಿನ ಕ್ಲಾಸ್ನಲ್ಲಿ. ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ, ಮತ್ತೆ ಇದನ್ನ ಸ್ಟಿಚಿಂಗ್ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ಕ್ಲಾಸಿನ ವಿಡಿಯೋದಲ್ಲಿ ಈ ಶೋಲ್ಡರ್ನ ಜಾಯಿಂಟ್ ಮಾಡ್ಕೊಂಡು back side part, front side part ಇದಕ್ಕೆ ಪೈಪಿಂಗ್ ಮಾಡಿ, ಪೈಪಿಂಗ್ ಮಾಡೋ ತೋರ್ಸಲ್ಲ ನಾನು ಇವತ್ತು ನೆಕ್ಸ್ಟ್ ವಿಡಿಯೋದಲ್ಲಿ. ಇದಕ್ಕೆ ಎಮ್ಮಿಂಗ್ ಅಂದ್ರೆ ಕೈವಲಿಗೆ ಹಾಕೋದನ್ನ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಯಾಕಂದ್ರೆ ಈಗ ಆಲ್ರೆಡಿ ಟೂ ಟೈಮ್ಸ್, ಎರಡು ಟೈಮ್ ನಿಮಗೆ ಪೈಪಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸಿದ್ದೀನಿ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ. ಇವಾಗ ನಾನು ನಿಮಗೆ ಇದು ಕೈವಲಿಗೆ ಆಗೋದನ್ನ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಹಾಗಾಗಿ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ಸ್ಟಿಚಿಂಗ್ದು ಕಟಿಂಗ್ದು ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ದಕ್ಕೆ ಎಲ್ರಿಗೂ thank you so much. ಮತ್ತೆ ಇದೇ ತರ ನೀವು ಟೈಲರಿಂಗ್ ವಿಡಿಯೋನ ನೋಡ್ಲಿಕ್ಕೆ, ಕಲೀಲಿಕ್ಕೆ, ನೀವು ಟೈಲರಿಂಗ್ ಕ್ಲಾಸ್ನ ಕಲೀಲಿಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿ ಆನ್ ಮಾಡ್ಕೊಳ್ರಿ. ಮತ್ತೆ ವಿಡಿಯೋನ ಆದಷ್ಟು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡ್ರಿ, ಮತ್ತೆ ಲೈಕ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡೋಣ. ನೆಕ್ಸ್ಟ್ ಮೀಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.